ಶಿವಮೊಗ್ಗ ವಿಮಾನ ನಿಲ್ದಾಣ ರಾಜ್ಯ ಸರ್ಕಾರಕ್ಕೆ ನಿರ್ವಹಣೆಗೆ ನೀಡಿ ತಪ್ಪು ಮಾಡಿದೆ ಎಂಬ ಸಂಸದ ಬಿವೈ ರಾಘವೇಂದ್ರ ಹೇಳಿಕೆ ವಿಚಾರವಾಗಿ ಶಿವಮೊಗ್ಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ. ಇದಕ್ಕೆ ಆಕ್ರೋಶ ಹೊರಹಾಕಿದ ಸಚಿವ ಮಧು ಬಂಗಾರಪ್ಪನವರು, ಯಾಕೆ ಇದನ್ನ ಅದಾನಿಗೆ ನೀಡಲು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಿತ್ತು? ಅವ ಇವರು ಮಾಡಿದ ಎಷ್ಟು ಏರ್ಪೋರ್ಟ್ಗಳಿಂದ ಹಾರಿದ ವಿಮಾನಗಳು ಎಲ್ಲೆಲ್ಲಿ ಲ್ಯಾಂಡ್ ಆಗಿದೆ ಅಂತ ಅಂತ ಪ್ರಶ್ನಿಸಿದ್ರು. ಇನ್ನು ಬೆವರು ಸುರಿಸಿ ಟ್ಯಾಕ್ಸ್ ಸಂಗ್ರಹಿಸೋದು ಕರ್ನಾಟಕ ರಾಜ್ಯದವರು, ಏರ್ಪೋರ್ಟ್ ಕಟ್ಟಿದ್ದು ರಾಜ್ಯ ಸರ್ಕಾರದ ಹಣದಿಂದ, ಆದ್ರೆ ಈಗ ಏರ್ಪೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೀಡಬೇಕಿತ್ತ ಅಂತ ಪ್ರಶ್ನಿಸಿದ್ರು. ಇನ್ನು ಏರ್ಪೋರ್ಟ್ ಆರಂಭಿಸುವಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಮಾಡಲಿಲ್ಲ, ಯಾಕೆ ಇವರಿಗೆ ಆಗ ಗೊತ್ತಿರ್ಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಶಿವಮೊಗ್ಗ ಏರ್ಪೋರ್ಟ್ ನರೇಂದ್ರ ಮೋದಿ ಉದ್ಘಾಟಿಸಿದಾಗ ಯಾವುದಾದ್ರೂ ಒಂದಾದ್ರೂ ಕಮರ್ಷಿಯಲ್ ವಿಮಾನ ಬಂದಿತ್ತ? ನಮ್ಮ ಸರ್ಕಾರ ಬಂದ ಬಳಿಕ ಕಮರ್ಷಿಯಲ್ ಏರೋಪ್ಲೇನ್ ಓಡಾಡ್ತಿದೆ, ನಮ್ಮ ಸರ್ಕಾರ ಬಂದ ಬಳಿಕ ನೈಟ್ ಲ್ಯಾಂಡಿಂಗ್ ಅಗತ್ಯವಾದ ಪರಿಕರಗಳು ಬಂದಿವೆ ಅಂತ ಹೇಳಿದ್ರು. ಇನ್ನು ಈ ಬಗ್ಗೆ ಲೈಟಿಂಗ್ ಬಗ್ಗೆ ನಾನು ನೋಡ್ತಾ ಇದ್ದೇನೆ, ಇವನು ಒಂದೊಂದು ವಿಮಾನ ಹಾರಿಲ್ಲ ಅಂತ ದೇಶ ಕಾನೂನು ವ್ಯವಸ್ಥೆ ಬದಲಾಯಿಸಕ್ಕಾಗತ್ತಾ ಅಂತ ಕೇಳಿದ್ರು. ಇನ್ನು ರಾಘವೇಂದ್ರ ಬೇಟಿ ಪಡಾವೋ ಬೇಟಿ ಬಚಾವೋ ಬೋರ್ಡ್ ಹಾಕಿಕೊಂಡು ಕೂತಿದ್ದಾರೆ, ಬೇಟಿಗೆ ಓದಿಸಲು ಹಣ ಕೊಟ್ಟಿದ್ದು ಇವರ, ನಿಮ್ಮ ಮಕ್ಕಳು ನಿಮ್ಮ ಓದು ನಿಮ್ಮ ಪರಿಶ್ರಮ ಇರುತ್ತೆ, ಅದಕ್ಕೆ ಮೋದಿದು ರಾಘವೇಂದ್ರ ಫೋಟೋ ಹಾಕಿಕೊಂಡು ಕೂರ್ಬೇಕಾ ಅಂತ ಪ್ರಶ್ನಿಸಿದ್ರು. ಇನ್ನು ಸೆನ್ಸಸ್ಗೆ ಶಿಕ್ಷಕರ ಬಳಕೆ ಪಾಠ ಪ್ರವಚನಕ್ಕೆ ಅಡ್ಡಿ ವಿಚಾರವಾಗಿ ಮಾತನಾಡಿದ ಅವರು, ನಾವು ಸೆನ್ಸಸ್ಗೆ ಶಿಕ್ಷಕರನ್ನ ಬಳಸಬೇಡಿ ಅಂತ ಪತ್ರ ಬರೆದಿದ್ದೆವು, ಆದರೆ ಕೇಂದ್ರ ಸರ್ಕಾರಕ್ಕೂ ಶಿಕ್ಷಕರೇ ಬೇಕು, ರಾಜ್ಯ ಸರ್ಕಾರಕ್ಕೂ ಶಿಕ್ಷಕರೇ ಬೇಕು, ಇದು ನಮ್ಮ ವ್ಯವಸ್ಥೆಯಲ್ಲಿ ಅಡವಾಗಿದೆ, ಆದರೆ ರಜೆ ಸಂದರ್ಭದಲ್ಲಿ ಬಳಸಿಕೊಳ್ಳಿ ಅಂತ ಮನವಿ ಮಾಡಿದ್ದೇವೆ, ಇದನ್ನ ನನ್ನ ಇಲಾಖೆಗೆ ಬರುವುದಿಲ್ಲ, ಈ ಬಗ್ಗೆ ಸಿಎಂ ತೀರ್ಮಾನ ತೆಗೆದುಕೊಳ್ಳಲಿದ್ದಾರೆ ಅಂತ ಹೇಳಿದ್ರು. ಇನ್ನು ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಯ ಕಾಂತರಾಜ್ ವರದಿ ಕೈಬಿಟ್ಟಿರುವ ವಿಚಾರವಾಗಿ ಮಾತನಾಡಿದ ಅವರು, ಈ ಬಗ್ಗೆ ನನಗೇನು ತಿಳಿದಿಲ್ಲ, ತಿಳಿದುಕೊಂಡು ಪ್ರತಿಕ್ರಿಯಿಸುತ್ತೇನೆ ಅಂತ ಹೇಳಿದ್ರು. Royal Collection mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ನಮ್ಮ ತಂದೆ ಮುಖ್ಯಮಂತ್ರಿ ಆದಾಗ ನಮ್ಮ ತಂದೆ ಮುಖ್ಯಮಂತ್ರಿ ಆದಾಗ
ಈಗ ಒಂದು ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆ ಲ್ಯಾಂಡ್ ಆಗಿದೆ ಅಂತ ಯಾಕೆ ಇದನ್ನ ಅದಾನಿಗೆ ಕೊಡಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವರು.
ಏರ್ಪೋರ್ಟ್ ಕಟ್ಟೋದು ಕರ್ನಾಟಕ ರಾಜ್ಯದ ಸರ್ಕಾರದ ಬೇವರು ಸುರಿಸಿ ಯಾಕೆ ಇವ್ರು ಮಾರ್ಬೇಕಾಗಿತ್ತಂತ?
ಅನುದಾನದಲ್ಲಿ.
ಇದನ್ನ ಓಪನ್ ಮಾಡಿದ್ರಲ್ಲ, ಇದನ್ನ ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ? ನರೇಂದ್ರ ಮೋದಿ ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿದಾಗ ಕಮರ್ಷಿಯಲ್ ಫ್ಲೈಟ್ ಯಾವ್ದಾದ್ರು ಒಂದಾದ್ರೂ ಬಂದಿತ್ತನ್ರಿ ಶಿವಮೊಗ್ಗದಲ್ಲಿ? ಯಾವ್ದಾದ್ರು ಬಂದಿತ್ತಾ? ನಮ್ಮ ಸರ್ಕಾರ ಬಂದ ಮೇಲೆ ಬಂದಿರೋದು. ನಾವು ಬಂದ ಮೇಲೆ ನೈಟ್ ಲ್ಯಾಂಡಿಂಗು ಕೂಡ ದುಡ್ಡು ಕೊಟ್ಟಿರೋದು ಆರೂವರೆ ಕೋಟಿನೋ ಏಳು ಕೋಟಿನೋ ನಂಗೆ ಸರಿ ಗೊತ್ತಿಲ್ಲ. ಅಲ್ಲ, ಬಂದಿದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಆಮೇಲೆ ಇನ್ನೊಂದು, ನಾವ್ ಇದನ್ನ ಲೈಟಿಂಗು ಇದನ್ನೆಲ್ಲ ಮಾಡಿಸಿ ನಾನು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀನಿ. ಇವನ್ ಒಬ್ಬಂದು ಫ್ಲೈಟ್ ಹೋದ ತಕ್ಷಣ ಇಡೀ ದೇಶದಲ್ಲಿ ಇರತಕ್ಕಂಥ ರೂಲ್ಸ್ ಚೇಂಜ್ ಆಗ್ಬೇಕು. ನಾನು ನೋಡಿದೆ ಬರ್ಬೇಕಾದ್ರೆ ಇನ್ನೂ ಫೋಟೋ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇದು ಹೆಂಗೈತಿ ಅಂದ್ರೆ, ಇವ್ರು ರಾಘವೇಂದ್ರ ಹೇಳೋದು ಬೇಟಿ ಬಚಾವೋ ಬೇಟಿ ಪಡಾವೋ ಏನೋ ಐತಲ್ಲ ಅವ್ರದ್ದು ಸ್ಲೋಗನ್ನು. ಬೇಟಿ ಆಯ್ತು, ಬೇಟಿ ಪಡಾವೋ ಏನು ದುಡ್ಡು ಕೊಟ್ಟಾರಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ನಿಮಗೆ? ಆ ನಿಮ್ಮ ಮಕ್ಕಳು, ನಿಮ್ಮ ದುಡ್ಡು ಎಲ್ಲ ಮಾಡಿ ಹೆಸರು ಫೋಟೋ ಹಾಕಿನದು ಮೋದಿದು ರಾಘವೇಂದ್ರ ಹಾಕೊಂಡ ತಕ್ಷಣ ಬೇಟಿ ಪಡಾವ ಆಗ್ಬಿಡ್ತದಂತ. ಸ್ವಚ್ಛ ಭಾರತ್ ಏನಾಯ್ತು? ಸ್ವಚ್ಛ ಭಾರತ್ ಕಸ ಯಾರ್ದು? ನಮ್ದು. ಕಸಮರ್ಗೆ ಯಾರ್ದು? ನಮ್ದು. ಕಸ ಗುಡ್ಸೋರು ಯಾರು? State government. ಇವ್ರ ಹೆಸರು ಏನು ಪುಕ್ಷಟ ಹಾಕೊಂಡು ಕುತ್ಕೊಳ್ಳೋದಕ್ಕೆ ಏನು ಸೆಂಟ್ರಲ್ ಗೌರ್ಮೆಂಟ್ ಸಿಕ್ಕಿದೆಯಂತ? ಇವರಿಗೆ ಮಾನ ಮರ್ಯಾದೆ ಇದ್ರೆ ಇದನ್ನೆಲ್ಲ ಬಿಟ್ಟು ಏನು ಲಕ್ಷಾಂತರ ಕೋಟಿಯನ್ನ ಟ್ಯಾಕ್ಸ್ ಹಣನ ಕಲೆಕ್ಟ್ ಮಾಡ್ತಾ ಇದಾರಲ್ಲ, ಅದ್ರೊಳಗೆ ಏನ್ ನಮಗೆ ಬರಬೇಕು ಅದನ್ನ ಕೊಡೋದನ್ನ ಫಸ್ಟ್ ನೋಡ್ರಿ. ಅದು ಬಹಳ ಮುಖ್ಯ ಆಗ್ತದೆ.
ಅಲ್ಲ ಸರ್, ಸಣ್ಣ ಸಣ್ಣ ಪುಟ್ಟ ಅಮೌಂಟ್ಗೂ ಕ್ಯಾಬಿನೆಟ್ ಅಂತಾರೆ, ಒಂದೆರಡು ಕೋಟಿ.
ಅದು ಬಹಳ ನೋಡ್ರಿ, ಒಂದ್ ನಿಮಿಷ. ಇವರು ಇದನ್ನ ಕೊಟ್ಟು ಕಮಿಷನ್ ಹೊಡೆದು ಅವ್ರ ಜೊತೆ ಪಾಲ್ದಾರ ಆಗೋದಕ್ಕೆ ರಾಘವೇಂದ್ರ ನಂಬರ್ ಒನ್ ನಿಸೀಮರು. ಮುಂದಿನ ದಿನಗಳಲ್ಲಿ ಏನೇನು ಅಂತೇಳಿ ಗೊತ್ತಾಗುತ್ತೆ, ವೆಯ್ಟ್ ಮಾಡಿ. ಹಾ, ಅದ್ರದ್ದೆಲ್ಲ ನೀವು ಮಾನ್ಯ ಮುಖ್ಯಮಂತ್ರಿಗಳ ಅಲ್ಲ ಅಲ್ಲ ಅದನ್ನ ನೋಡಿ ಸೆ ಏನು
ಸೆನ್ಸಸ್.
ಇದಕ್ಕೆ ಯಾರಿಗೆ ಸೆನ್ಸಸ್ ಅವರಿಗೆ ನಾವು ಬರೆದ್ವಿ, ಯಾವುದೇ ಕಾರಣಕ್ಕೂ ಇವ್ರು ಯೂಸ್ ಮಾಡಬೇಡಿ ಅಂತ. ಅದು ನಮ್ಮ ಸಿಸ್ಟಮ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೂ ಟೀಚರ್ಸೇ ಬೇಕು, ಸ್ಟೇಟ್ ಗೌರ್ಮೆಂಟ್ಗೂ ಟೀಚರ್ಸೇ ಬೇಕು.
ಚೂರು ಮುಂದೆ ಬನ್ನಿ
ಅದಕ್ಕೆ ನಾನು ಒಂದು ಹೇಳಿದೆ, ಕಲಿಕೆ ಸಂದರ್ಭದಲ್ಲಿ ಬೇಡ, ರಜದಲ್ಲಿ ನೀವು ಬೇಕಾದ್ರೆ ಮಾಡ್ಕೊಳ್ಳೋದಾದ್ರೆ ಅದನ್ನ ನೋಡಿ ಅಂತ ಹೇಳಿ. ಇಲ್ಲಾಂದ್ರೆ ನಮ್ದು ಏನಾಗುತ್ತೆ, ಡೆಮೊಕ್ರೆಟಿಕ್ ಸಿಸ್ಟಮ್ ಅಲ್ಲಿ ಕೊಲ್ಯಾಪ್ಸ್ ಆಗುತ್ತೆ. ಆದ್ರೆ ಟೀಚಿಂಗ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಟೀಚರ್ಸ್ನ ತಗೊಳ್ಳೋದಿಲ್ಲ.
ದಸರಾ ಹಾಲಿಡೇಸ್ ಟೈಮ್
ಅದೇ ಅದು ಅದು ಅಲ್ಲ, ಅದನ್ನ ನೋಡೋಣ, ಅದು ಅವ್ರಿಗೆ ಬಿಟ್ಟಿದ್ದು, ಅದು ನನ್ನ ಇಲಾಖೆಗೆ ಬರೋದಿಲ್ಲ. ಅಷ್ಟರೊಳಗೆ ಮುಗಿಸ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅದನ್ನ. ಬಟ್ ನಾನು ಕಲಿಕೆ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಟೀಚರ್ಸ್ ಇಲ್ಲ ಇಲ್ಲ ನೀವು ಅದನ್ನ ಬಿಡಿ, ಅದು ರಜೆ ಟೈಮಲ್ಲಿ ಮತ್ತೆ ಮಿಡ್ ಟರ್ಮ್ ಅಂತ ನೀವು ತರಕ್ ಹೋಗ್ಬೇಡಿ, ಅದು ಸರ್ಕಾರ ಹೇಳಿದೆ.
ಸರಿ. ಈಗ ಕಾಂತರಾಜ್ ವರದಿ ಹಿಂಪಡೆಯುತ್ತಾರೆ ಬಗ್ಗೆ ಮೊದಲೇ ನೀವೇ ಡಿಫೆಂಡ್ ಮಾಡ್ಕೊಂಡಿದ್ರೆ ಅದನ್ನ ಬರಬೇಕು, ಆ ಥರ ಇದು ಮಾಡಬೇಕು ಅಂತ. ಈಗ ನೂರೈವತ್ತು ಕೋಟಿ ಖರ್ಚಾಗಿದೆ, ಅದು ಲಾಸ್ ಆಯಿತು ಅನ್ನೋ.
ಆಯ್ತು, ನೋಡೋಣ. ನಾನು ಅದ್ರ ಬಗ್ಗೆ ನಾನು ನನಗೇನು ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಹೇಳ್ಬೋದು.